ಹೆಣ್ಣನ್ನು ಕಣ್ಣೀರು ಹಾಕಿಸಿದವರು ಯಾರೂ ಉದ್ಧಾರ ಆಗಿಲ್ಲ. ಉದಾಹರಣೆಗೆ ಈರುಳ್ಳಿ ಕೊನೆಯಲ್ಲಿ ಹೇಗೆ ಎಣ್ಣೆಯಲ್ಲಿ ಬೆಂದು ಹೋಗುತ್ತದೆ ನೋಡಿ. ಈರುಳ್ಳಿನ ನಾವು ಸಾಧಾರಣವಾಗಿ ವಾಶ್ ಮಾಡೋಕೆ ಹೋಗಲ್ಲ, ಸಿಪ್ಪೆ ಇರುತ್ತೆ ಅಂತ. ಆದರೆ ಸಿಪ್ಪೆ ಒಳಗಡೆ ಕೂಡ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ, ಅದನ್ನ ವಾಶ್ ಮಾಡ್ಕೋಬೇಕು. ಅದರಲ್ಲಿ ತುಂಬ ಬ್ಯಾಕ್ಟೀರಿಯಾ ಇರುತ್ತೆ. ಮನೆ ಎಷ್ಟು ಕ್ಲೀನಾಗಿದೆ ಅನ್ನೋದು ಮುಖ್ಯ ಅಲ್ಲ, ಮನಸ್ಸು ಎಷ್ಟು ಕ್ಲೀನಾಗಿದೆ ಅನ್ನೋದು ಮುಖ್ಯ. ಬೇರೆಯವರಿಗೆ ಅದು ಕ್ಲೀನ್ ಇಲ್ಲ ಅನಿಸ್ಬೋದು, ಆದರೆ ಮಕ್ಕಳಿಗೆ ಅದೇ ಒಂದು ಖುಷಿ. Hi, welcome to Chandana vlog. ನಾನಿವತ್ತು ಹೀರೆಕಾಯಿ ಮತ್ತು ಬೀನ್ಸ್ನ ಬಳಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿರೋ ಕಡಲೆಕಾಳು ಮತ್ತು ಹುರುಳಿಕಾಳು, ಎರಡು ಟೊಮೆಟೊ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹೆಣ್ಮಕ್ಳಿಗೆ ಡೆಲಿವರಿ ಆದಮೇಲೆ ಹೆಚ್ಚಾಗಿ ನಾರಿನಂಶ ಕೊಡಿ ಅಂತಾರೆ. ಅದರಲ್ಲಿ ಜಾಸ್ತಿ ಐರನ್ ಮತ್ತು ಫೈಬರ್ ಕಂಟೆಂಟ್ಸ್ ಇರೋದ್ರಿಂದಾನೇ ವಾರದಲ್ಲಿ ಎರಡು ಸಲ ಆದರೂ ಹೆಲ್ತಿ ಫುಡ್ ತಿಂದರೆ ನಮ್ಮ ದೇಹಕ್ಕೆ ಒಳ್ಳೆಯದಲ್ವಾ? ಮನುಷ್ಯ ಎಂಬ ಜಾತಿ ಎಷ್ಟು ವಿಚಿತ್ರ ಅಲ್ವಾ? ಬೇರೆಯವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ನೋವು ಕೊಟ್ಟು ಕಣ್ಣೀರು ಹಾಕ್ಸಿ ಸಿಗೋದ್ರಲ್ಲಿ ನಿಮ್ಗೆ ಸುಖ ಏನಿದೆಯೋ ಗೊತ್ತಿಲ್ಲ. ಆದರೆ ನಾಳೆ ದಿನ ನಿಮಗೂ ಒಂದು ಹೆಣ್ಮಗು ಇರುತ್ತಲ್ವ, ಅವ್ರಿಗೂ ನೋವಾಗುತ್ತೆ ಅನ್ನೋದು ಮರಿಬಾರ್ದಲ್ವಾ? ಹೆಣ್ಣು ಹೆಣ್ಣಿಗೆ ಶತ್ರು, ಅದಂತೂ ನಿಜ. ನೀವು ಹೆತ್ತಿರೋ ಮಕ್ಕಳನ್ನ ಮಾತ್ರ ಮಕ್ಕಳು ಅಂದ್ಕೊಂಡ್ರೆ ಬೇರೆಯವ್ರ ಮನೆಯಿಂದ ಬಂದಿರೋ ಹೆಣ್ಮಕ್ಳು ನಿಮ್ಮನ್ನು ಹೇಗೆ ಅಪ್ಪ ಅಮ್ಮ ಅನ್ಕೋತಾರೆ? ಹ್ಞೂ ಈಗ ತರಕಾರಿ ಎಲ್ಲ ವಾಶ್ ಮಾಡಿದ್ದಾದಮೇಲೆ ಕಡಲೆಕಾಳು, ಹುರುಳಿಕಾಳು ಮತ್ತು ತರಕಾರಿನ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಒಂದು ಜಾರಿಗೆ ಈರುಳ್ಳಿ, ಟೊಮೊಟೊ, ಒಂದು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಧನಿಯಾ ಬೀಜ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿಲ್ಲ ಅಂತ ಧನಿಯಾ ಬೀಜ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕಡಲೆ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಕೆಂಪು ಮೆಣಸಿನ್ಕಾಯಿ, ಎರಡು ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರ್. ಬೇಯಿಸಿಟ್ಕೊಂಡಿರೋ ಅಂಥ ತರಕಾರಿನ ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೋತಾ ಇದ್ದೀನಿ. ಅದೆಲ್ಲ ರುಬ್ಬಿದಾದಮೇಲೆ ಬೇಯಿಸಿಟ್ಕೊಂಡಿರೋಂಥ ತರಕಾರಿಗೆ ಅದನ್ನು ಮಿಕ್ಸ್ ಮಾಡಿದ್ರೆ ಆಯಿತು. ಮೊಳಕೆ ಕಟ್ಟಿರೋ ಕಾಳನ್ನ ನಾವು ಯಾವುದೇ ಯೂಸ್ ಮಾಡಿದ್ರೂ ಕೂಡ ಸಾಂಬಾರು ಮಾತ್ರ ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.